ಬಾರ್ಕೂರು ವಾರ್ತೆಗಳಿಗೆ ಸ್ವಾಗತ. T twenty ವಿಶ್ವಕಪ್ ಪಂದ್ಯಾಟದ ಫೈನಲ್ ಪಂದ್ಯ ಜೂನ್ ಇಪ್ಪತ್ತೊಂಬತ್ತರಂದು ಜರುಗಲಿದೆ. ಫೈನಲ್ ಪಂದ್ಯದಲ್ಲಿ ಭಾರತ ಮತ್ತು ದಕ್ಷಿಣ ಆಫ್ರಿಕಾ ಮುಖಾಮುಖಿ ಆಗಲಿಕ್ಕಿದೆ. ಈ ಪಂದ್ಯ ವೆಸ್ಟ್ ಇಂಡೀಸ್ನ ಬಾರ್ಬಡೋಸ್ನಲ್ಲಿ ಜರುಗಲಿದೆ. ಭಾರತ ಮತ್ತು ಇಂಗ್ಲೆಂಡ್ ನಡುವಿನ ಸೆಮಿಫೈನಲ್ಸ್ ಪಂದ್ಯ ಗಯಾನಾದಲ್ಲಿ ಜರುಗಿತ್ತು. ಆ ಪಂದ್ಯದಲ್ಲಿ ಭಾರತ ಇಂಗ್ಲೆಂಡ್ ತಂಡವನ್ನು ಮಣಿಸಿತ್ತು. ಸೆಮಿಫೈನಲ್ಸ್ ಪಂದ್ಯ ಪ್ರಾರಂಭದಲ್ಲಿ ವರುಣನ ಆಗಮನ ಆದುದರಿಂದ ಮೂರು ತಾಸುಗಳು ತಡವಾಗಿ ಪ್ರಾರಂಭ ಆಗಿತ್ತು. ಬಾರ್ಬಡೋಸ್ನ ವಾತಾವರಣ ಮೋಡದಿಂದ ಕೂಡಿದ್ದು, ಜೂನ್ ಇಪ್ಪತ್ತೊಂಬತ್ತರಂದು ಮಳೆ ಬರುವ ಸಾಧ್ಯತೆ ಇದೆ. T twenty ಪಂದ್ಯಾವಳಿಯಲ್ಲಿ ತನ್ನ ಎಲ್ಲ ಪಂದ್ಯಗಳನ್ನು ಗೆದ್ದು ಫೈನಲ್ಗೆ ಆಗಮಿಸಿದ ತಂಡ ಭಾರತ ತಂಡ. ಕ್ರೀಡಾ ಪ್ರಿಯರ ಅನಿಸಿಕೆಯಂತೆ ಈ ಸಲ ಭಾರತ ತಂಡ ಕಪ್ಪು ಗೆಲ್ಲುತ್ತದೆ ಅಂತ ಹೇಳಲಾಗ್ತದೆ. ಹಾಗಂತ ದಕ್ಷಿಣ ಆಫ್ರಿಕಾ ತಂಡ ಉತ್ತಮ ತಂಡವೇ ಆಗಿದೆ. ಮಳೆ ಬಂದು ಪಂದ್ಯ ರದ್ದಾದರೆ ಯಾವ ರೀತಿಯ ಲೆಕ್ಕಾಚಾರ ಇರಬಹುದು ಎನ್ನುವುದೇ ಎಲ್ಲರ ಕುತೂಹಲಕ್ಕೆ ಕಾರಣವಾಗಿದೆ. ಮಳೆ ಬರದೆ ಪಂದ್ಯ ಜರುಗಿದರೆ ಸಾಕು ಎನ್ನುವುದೇ ನಮ್ಮೆಲ್ಲರ ಆಶಯ. ಕಳಪೆ ಫಾರ್ಮ್ನಲ್ಲಿರುವ ವಿರಾಟ್ ಕೊಹ್ಲಿ ಫೈನಲ್ ಪಂದ್ಯದಲ್ಲಿ ಫಾರ್ಮಿಗೆ ಮರಳಬೇಕು. ರೋಹಿತ್ ಮತ್ತು ಸೂರ್ಯಕುಮಾರ್ ಯಾದವ್ ಅವರು ತಮ್ಮ ಫಾರ್ಮನ್ನು ಮುಂದುವರಿಸಬೇಕು. ಅದೇ ರೀತಿ ಈ ಬಾರಿ ಭಾರತ ತಂಡದ ಫೈನಲ್ ತನಕದ ಗೆಲುವಿಗೆ ಪ್ರಮುಖ ಕಾರಣ ಬೌಲರ್ಗಳೆಂದು ಹೇಳಬಹುದು. ಎಲ್ಲ ಬೌಲರ್ಗಳ ಕರಾರುವಾಕ್ಕಾದ ಬೌಲಿಂಗ್ ತಂಡವನ್ನು ಗೆಲುವಿನ ದಡ ಸೇರಿಸಿದೆ. ಫೈನಲ್ನಲ್ಲೂ ಕೂಡ ಉತ್ತಮ ಬೌಲಿಂಗ್ ಮಾಡಲಿ ನಮ್ಮ ತಂಡ, ಈ ಸಲದ T twenty ವಿಶ್ವಕಪ್ ಗೆಲ್ಲಲಿ ಎನ್ನುವ ಶುಭ ಹಾರೈಕೆಗಳು ನಮ್ಮ ಚಾನೆಲ್ ಪರವಾಗಿ.